ಸರ್, ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ಶಾಲೆಗಳಲ್ಲಿ ಎಸ್ ಡಿ ಎಮ್ ಸಿಗಳೇ L K G U K G ಅನ್ನುವಂಥದ್ದನ್ನು ಎರಡು ಸಾವಿರದ ಹದಿನೈದು ಹದಿನಾರರಿಂದಲೇ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿರುವಂತಹ ಶಿಕ್ಷಕರಿಗೆ ಅಥವಾ ಅಲ್ಲಿ ಮಕ್ಕಳಿಗೆ ಸರ್ಕಾರ ಯಾವುದೇ ಗಮನ ಕೊಡ್ತಾ ಇಲ್ಲ. ಯಾಕೆಂತ ಹೇಳಿದರೆ ಸ ಮಕ್ಕಳ ಸಂಖ್ಯೆ ದಾಖಲಾತಿ ಹೆಚ್ಚಿನ ಉದ್ದೇಶದಿಂದಾಗಿ ಹೆಚ್ಚಿನ ಶಾಲೆಗಳಲ್ಲಿ L K G U K G ಮಾಡಿದಂಥ ಎಲ್ಲ ಶಾಲೆಗಳಲ್ಲಿ ಕೂಡ ದಾಖಲಾತಿ ಹೆಚ್ಚಾಗಿದೆ. ಆದರೆ ಅಲ್ಲಿಯ ಶಿಕ್ಷಕರಿಗೆ ಸಂಬಳವಾಗಲಿ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಅಥವಾ ಆಯಾನ ವ್ಯವಸ್ಥೆ, ಪುಸ್ತಕದ ವ್ಯವಸ್ಥೆ ಯಾವುದು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಆ ಉದ್ದೇಶದಿಂದ ನಾವು ಸಂಘಟನಾತ್ಮಕವಾಗಿ ಸಂಘಟಿಸಿಕೊಂಡು ನಾವು ಸರ್ಕಾರಕ್ಕೆ ಒಂದು ಬೇಡಿಕೆ ಇಡುವ ಉದ್ದೇಶದಿಂದ ಇಲ್ಲಿ ನಾವು ಪ್ರವಾಸಿ ಮಂದಿರದಲ್ಲಿ ಸೇರಿಕೊಂಡಿದ್ದೇವೆ.
ಏನೇನು ಬೇಡಿಕೆ ಇದೆ ಸರ್ ನಿಮ್ಮದು?
ಬೇಡಿಕೆಗಳು ಮೊದಲ ಹಂತದ ಬೇಡಿಕೆ ಏನು ಅಂತ ಹೇಳಿದರೆ, ನಮ್ಮ ಶಿಕ್ಷಕರು ಯಾರಿದ್ದಾರೆ ಅವರಿಗೆ ಕನಿಷ್ಠ ಕನಿಷ್ಠ ವೇತನದಲ್ಲಿ ಸರ್ಕಾರ ಅವರನ್ನು ಪರ್ಮನೆಂಟ್ ಮಾಡಬೇಕು ಎನ್ನುವಂಥದ್ದು. ಮತ್ತು ಅದೇ ರೀತಿ ಪೌಷ್ಟಿಕ ಆಹಾರ ಮಕ್ಕಳಿಗೆ, ಯಾಕೆ ನಾಲ್ಕು ವರ್ಷದ ನಂತರ ಬಂದು ಸೇರಿದಂಥ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸರ್ಕಾರ ಕೊಡ್ತಾ ಇಲ್ಲ, ಅದು ಅಕ್ಷರದಾಸೋಹಕ್ಕೂ ಸೇರಿಸ್ತಾ ಇಲ್ಲ. ಆದ ಕಾರಣ ಅಂಗನವಾಡಿಯಲ್ಲಿ ಸಿಗುವ ರೀತಿಯಲ್ಲಿ ಪೌಷ್ಟಿಕ ಆಹಾರದ ವ್ಯವಸ್ಥೆಯೇ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೆಲ್ಲಿ L K G U K G ಇದೆ ಅಲ್ಲಿ ಮಾಡಲೇಬೇಕು. ಅದು ಎರಡನೇ ಬೇಡಿಕೆ. ಮೂರನೇದು ಅಲ್ಲಿಯ ಮಕ್ಕಳಿಗೆ ಪುಸ್ತಕ, ಪಠ್ಯಪುಸ್ತಕ, ಕೆ ಪಿ ಎಸ್ ಶಾಲೆಗಳಿಗೆಲ್ಲ ಸರ್ಕಾರ ಪುಸ್ತಕ ಕೊಡ್ತಾ ಇದೆ, ಅದೇ ರೀತಿ ಪುಸ್ತಕದ ವ್ಯವಸ್ಥೆ ಮಾಡಬೇಕು. ಮತ್ತು ಮಕ್ಕಳನ್ನು ನೋಡಿಕೊಳ್ಳುವ ಒಂದು ಆಯ ಆಯನ ವ್ಯವಸ್ಥೆ, ಮಕ್ಕಳಿಗೆ ಅನುಗುಣವಾಗಿ ಆಯನ ವ್ಯವಸ್ಥೆ ಮಾಡುವಂಥದ್ದು. ಇಷ್ಟು ಮೊದ ಮೊದಲ ಹಂತದ ಬೇಡಿಕೆ. ಈ ನಾಲ್ಕು ಬೇಡಿಕೆಗಳು ನಮ್ಮಲ್ಲಿದೆ.
ಈ ಸಂಬಳ ಅಂದರೆ ಎಷ್ಟು ಕೇಳ್ತೆ ಇದು ಇದು ಮಾಡಕ್ಕೆ ಸರ್ ನೀವು ವೇತನ ಆಯೋಗ?
ನೋಡಿ, ಸಂಬಳ ಎನ್ನುವಂಥದ್ದು ನಾವು ಕೇಳುವುದಕ್ಕಿಂತಲೂ ಸರ್ಕಾರದ ಒಂದು ಮಿನಿಮಮ್ ವೇತನ ಎಷ್ಟು ಏನಿದೆ ಆ ಆ ಮಿನಿಮಮ್ ವೇತನದಲ್ಲೇ ಇವರನ್ನು ಆಯ್ಕೆ ಮಾಡಬೇಕಂತಲೇ ನಾವು ಉದ್ದೇಶ. ಯಾಕೆಂದರೆ ಇವರೆಲ್ಲರೂ ಪಿ ಯು ಸಿಯ ನಂತರ ನರ್ಸಿಂಗ್ ಇದು ಅದರ ಬೇಕಾದ ನರ್ಸಿಂಗ್ ಕೋರ್ಸ್ಗಳನ್ನು ಮಾಡ್ಕೊ ಎನ್ ಟಿ ಸಿ ಕೋರ್ಸ್ಗಳನ್ನು ಮಾಡಿಕೊಂಡು ಬಂದ ಶಿಕ್ಷಕರಾಗಿರುವ ಕಾರಣ ಅವರಿಗೆ ಕೂಡ ಶಿಕ್ಷಕರು ಏನು ನಮ್ಮ ಬುನಾದಿ ಶಿಕ್ಷಣ ಎನ್ನುವಂಥದ್ದು ಮೊದಲು ನಾವು ಒಂದನೇ ತರಗತಿಯ ನಂತರ ಅಂತ ಹೇಳ್ತಿದ್ವಿ, ಇದಾಗಲ್ಲ. ಈಗ ಎಲ್ ಕೆ ಜಿಯಿಂದಲೇ ಬುನಾದಿ ಶಿಕ್ಷಣ. ಯಾಕೆಂತ ಹೇಳಿದರೆ ಮಕ್ಕಳಿಗೆ ಎಲ್ಲ ಫೌಂಡೇಶನ್ ಎನ್ನುವಂತ ಹೇಳುವಂಥದ್ದು ಎಲ್ ಕೆ ಜಿಯಿಂದ ಪ್ರಾರಂಭ ಆಗುವಂಥ, L K G U K ಜಿಯಿಂದ ಪ್ರಾರಂಭ. ಮತ್ತು ಎಷ್ಟು ಮಕ್ಕಳ ಸಣ್ಣ ಪ್ರಾಯದಲ್ಲಿರುವಂಥ ಮಕ್ಕಳನ್ನು ಅಲ್ಲಿ ಮಕ್ಕಳಿಗೆ ಕಲಿಸಲಿಕ್ಕೆ ಕೂಡ ತುಂಬ ಕಷ್ಟ ಆಗಿರುವಂಥ ಶಿಕ್ಷಕರಿರುವಂಥದ್ದು. ಆಗಿರುವಾಗ ಅವರಿಗೆ ಅವರಿಗೆ ಕನಿಷ್ಠ ಕನಿಷ್ಠ ವೇತನದ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು.
ಇಪ್ಪತ್ತೈದು ಸಾವಿರ ಸಂಬಳ ಏನಾದ್ರು ಕೊಡ್ಬೇಕಂತ. ಅಲ್ಲ ಸರ್, ಈ ಖಾಸಗಿ ಶಾಲೆಯಲ್ಲಿ L K G U K G ಇದು ಮಾಡಿ ಡೊನೇಷನ್ ಜಾಸ್ತಿ ಕೊಟ್ಟು ಸೇರಿಸ್ತಾರೆ ಈಗಿನ ಶಾಲೆ ಮಕ್ಕಳನ್ನು. ಈ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರನೇ ಮಾಡ್ಬೋದಲ್ಲ, ಇದಕ್ಕೆ ಇದಕ್ಕೆ ಯಾಕೆ ಪ್ರೋತ್ಸಾಹ ಕೊಡ್ತಾ ಇಲ್ಲ ಸರ್ಕಾರ?
ಸ ಅದೇ ಸರ್ಕಾರ ಮಾಡ್ತಾ ಇಲ್ಲ, ಮಾಡದೇ ಇರುವ ಕಾರಣ ನಾವು ಎಸ್ ಡಿ ಎಮ್ ಸಿ ಅವರು ಮಾಡ್ತೇವೆ. ಎಸ್ ಡಿ ಎಮ್ ಸಿ ಅವರು ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಪ್ರಕಾರ ಮಾಡ್ತಾ ಇದ್ದೀವಿ. ರೈ ಆ್ಯಕ್ಟ್ ಏನು ಹೇಳುತ್ತೆ ಅಂತ ಹೇಳಿದರೆ ಮೂರು ಕಾಯ್ದೆ ಮೂರರಲ್ಲಿ ಹನ್ನೊಂದನೇ ಭಾಗದಲ್ಲಿ ಹೇಳ್ತಾ ಇರುತ್ತೆ, ಎಲ್ಲೆಲ್ಲಿ ಪೋಷಕರಿಗೆ ಅಥವಾ ಮಕ್ಕಳಿಗೆ ಅವಶ್ಯಕತೆ ಇದೆ ದಾಖಲಾತಿ ಹೆಚ್ಚಳಕ್ಕೆ ಬೇಕಾಗಿ ಎಸ್ ಡಿ ಎಮ್ ಸಿ ಅವರು ಮಾಡ್ಬೋದು ಎನ್ನುವ ಉದ್ದೇಶದಿಂದ ಸಮುಚಿತ ಸರ್ಕಾರ ಆಗಿರುವಂಥ ಎಸ್ ಡಿ ಎಮ್ ಸಿ ಅವರು ಮಾಡಿರುವಂತಹ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆಗೆ ಸರ್ಕಾರ ಅನುಮತಿ ಕೊಟ್ಟಿದೆ ನೀವು ಮಾಡಿ ಅಂತೇಳಿ. ಆದರೆ ಬೇರೆ ಯಾವುದೇ ವ್ಯವಸ್ಥೆಗಳಿಲ್ಲ. ಒಂದು ಅನುಮತಿ ಕೊಟ್ಟು ಬಿಟ್ಟು ನಮ್ಮಲ್ಲಿ ಏಳೆಂಟು ವರ್ಷದಿಂದ ಎಸ್ ಡಿ ಎಂ ಸಿ ಅವರು ಊರವರಿಂದ ದೇಣಿಗೆ ಪಡ್ಕೊಂಡು ನಡೆಸ್ತಾ ಬಂದಿದೆ. ಆದರೆ ಇನ್ನು ಮುಂದಕ್ಕೆ ಸರ್ಕಾರವೇ ಅದನ್ನು ನೋಡಬೇಕು. ಕೆ ಪಿ ಎಸ್ ಶಾಲೆಗೆ ಹೆಚ್ಚು ಕೊಡ್ ಅನುಮತಿ ಕೊಡೋದಕ್ಕಿಂತ ಮೊದಲು ಎಲ್ಲೆಲ್ಲಿ ಶಾಲೆಗಳಿವೆ ಆ ಶಾಲೆಗಳಿಗೆ ಮೊದಲ ಹಂತದಲ್ಲಿ ಮೊದಲ ಪ್ರಾಶಸ್ತ್ಯ ಸರ್ಕಾರ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ.
ಈಗಾಗಲೇ ಶಿಕ್ಷೆ ಇದು ಶಿಕ್ಷೆ ಇದು ತಗ ಗಮನ ತಂದಿರಾ ಶಿಕ್ಷಣ ಮಂತ್ರಿಗಳಿಗೆ?
ಶಿಕ್ಷಣ ಮಂತ್ರಿಗಳಿಗೆ ಆಲ್ರೆಡಿ ನಾವು ಎಸ್ ಡಿ ಎಂ ಸಿ ವತಿಯಿಂದ ನಾವು ಮನವಿ ಕೊಟ್ಟಿದ್ದೇವೆ. ಅದಲ್ಲದೆ ನಾವು ಡೈರೆಕ್ಟ್ರಲ್ಲಿ ಕೂಡ ನಾವು ಇದರ ಬಗ್ಗೆ ಚರ್ಚೆ ಮಾಡಿ ನಾವು ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ. ಇನ್ನೂ ಕೂಡ ಅದರ ಹಂ ಯಾವ ಹಂತದಲ್ಲಿದೆ ಅಂತ ಹೇಳಿ ಗೊತ್ತಿಲ್ಲ ನಮಗೆ. ಈಗ ಇವರು ಶಿಕ್ಷಕರು ನಮ್ಮ ಗೌರವ ಇದು L K G U K ಜಿಯಲ್ಲಿ ಕೆಲಸ ಮಾಡ್ತಿರುವಂತಹ ಶಿಕ್ಷಕರು ನಮ್ಮೊಂದಿಗೆ ಸೇರಿದ್ದಾರೆ. ಅವರನ್ನು ಕೂಡ ಸೇರಿಸಿಕೊಂಡು ಇನ್ನೊಂದು ಇನ್ನೊಮ್ಮೆ ಮುಖ್ಯಮಂತ್ರಿಗಳನ್ನು ಮತ್ತು ಶಿಕ್ಷಣ ಸಚಿವರನ್ನು ಭೇಟಿಯಾಗುವಂತಹ ಪ್ಲ್ಯಾನನ್ನು ಮಾಡ್ತಾ ಇದ್ದೇವೆ.
ಸರ್, ಈಗ ನೆಕ್ಸ್ಟ್ ಮತ್ತೆ ಮುಖ್ಯಮಂತ್ರಿಗಳು ಮನವಿ ಕೊಡ್ತಿಲ್ಲ, ಶಿಕ್ಷಣ ಮಂತ್ರಿ ಮನವಿ ಕೊಡ್ಬೇಕು ಅಂತ.
ಶಿಕ್ಷಣ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳನ್ನ ಇಬ್ಬರನ್ನು ಕೂಡ ಭೇಟಿ ಬೆಂಗಳೂರಲ್ಲಿ ಹೋಗಿ ಭೇಟಿ ಮಾಡಲಿಕ್ಕೆ ಅವರ ಸಮಯವನ್ನು ನೋಡ್ತಾ ಇದ್ದೇವೆ. ಸಮಯ ಸಿಕ್ಕಿದ ಕೂಡಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಗಳನ್ನು ಮತ್ತು ಶಿಕ್ಷಣ ಸಚಿವರನ್ನು ಭೇಟಿಯಾಗಿ ನಮ್ಮ ಏನೆಲ್ಲ ಬೇಡಿಕೆ ಈಗ ನಾವು ಹೇಳಿದ್ದೇವೆ. ಮೊದಲ ಹಂತದಲ್ಲಿ ನಾಲ್ಕು ನಾಲ್ಕು ಬೇಡಿಕೆಗಳು, ಅದಕ್ಕೆ ಪೂರಕವಾಗಿ ಸರ್ಕಾರಿ ಶಾಲೆಯನ್ನು ಬೆಳೆಸಲಿಕ್ಕೆ ಬೇಕಾದ ಎಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಮುಖ್ಯಮಂತ್ರಿ ಮತ್ತು ಶಿಕ್ಷಣ ಸಚಿವರನ್ನು ಭೇಟಿ ಮಾಡಲಿಕ್ಕಿದ್ದೇವೆ.